Hi guys, welcome back to another vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ಏನಪ್ಪ ಅಂದರೆ, ಇವತ್ತು ಸಂಡೇ ಆಗಿದೆ. ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಟನ್ ತಗೊಂಬಂದಿದ್ದಾರೆ, ಸಾಂಬಾರು ಮಾಡಬೇಕು. ಬೆಳಗ್ಗೆನೇ ತಗೊಂಬಂದ್ಬಿಟ್ಟಿದ್ದಾರೆ. ಇವಾಗ ಸಾಂಬಾರು ಮಾಡಬೇಕು, ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಲಾಗ್ನ ಸ್ಟಾರ್ಟ್ ಮಾಡೋದು ಅಂತ ಹೇಳಿ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಅಂತ ನೋಡುವ. ಮಟನ್ ಸಾಂಬಾರಿಗೆ ಇನ್ನೂ ಏನೂ ರೆಡಿ ಮಾಡಿಲ್ಲ ನಾನು, ರೆಡಿ ಮಾಡಬೇಕು. ಮಟನ್ ತಗೊಂಬಂದಿದ್ದಾರೆ, ಮಾಡಬೇಕು. ಹಾಗೆ ಫ್ರೆಂಡ್ಸ್, ಬೆಳಿಗ್ಗೆ ಟಿಫನ್ಗೆ ಅಂತ ನಾನು ಹೇಳಿ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೀನಿ. ಎಲ್ಲ ನಮ್ಮ ಮನೆಯವರು ತಿನ್ಕೊಂಡು ಹೋದರು, ಬಂದಿದ್ದರು. ಮಟನ್ ಕೊಡೋಕ್ಕೆ ಬಂದಿದ್ರಲ್ವ, ಹಾಗೆ ತಿಂದ್ಬಿಟ್ಟು ಹೋದರು. ನಾನು ಇನ್ನೂ ತಿಂದಿಲ್ಲ, ತಿನ್ನಬೇಕು ಫಸ್ಟು ಅದನ್ನ. ಫ್ರೆಂಡ್ಸ್, ನಾನಿವಾಗ ಕುಕ್ಕರ್ನ ಇಟ್ಟು ಪಾತ್ರೆನ ಕಾಯಿಸಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಜಾಸ್ತಿ ಬೇಡ, ಒಂದು ಸ್ವಲ್ಪ ಸಾಕು. ಮಟನೇ ಎಣ್ಣೆ ಎಲ್ಲ ಬಿಟ್ಬಿಡುತ್ತೆ. ಹಾಗೆ ಒಂದು ಹಾಫ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಾದ್ಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗೋ ತನಕನೂ ಫ್ರೈ ಮಾಡ್ಕೊಬೇಕು. ಇವಾಗ ನಾನು ತೊಳೆದಿಟ್ಟಿರೋಂಥ ಮಟನ್ನ ಹಾಕ್ತಾಯಿದ್ದೀನಿ. ಇದರಲ್ಲಿ ಹಂಗೆ ಹೇಳೋದು ಮತ್ತೆ 1 kg mutton ಇದೆ, 1 kg ಇದೆ ಇದರಲ್ಲಿ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತೀನಿ. ಉಪ್ಪಾಗೋದ್ರಿಂದ ಅದು ನೀರಿನ ಅಂಶ ಎಲ್ಲ, ನೀರು ಇರೋದೆಲ್ಲ ಬಿಟ್ಕೊಳ್ಳುತ್ತೆ. ಬಿಟ್ಕೊಂಡು ಮಟನ್ ಬೇಯೋಕ್ಕೆ ಎಲ್ಪ್ ಆಗುತ್ತೆ. ಬೇಗ ಬೇಗ ನೀರೆಲ್ಲ ಬಿಟ್ಕೊಳ್ಳಿ ಅಂತ ಹೇಳಿ ಉಪ್ಪು ಹಾಕ್ತಾ ಇರೋದು. ಉಪ್ಪು ಹಾಕಿ ಈ ಥರ ಮಿಕ್ಸ್ ಮಾಡಿ ಒಂದು ಕೈಲೇ ತಿರುಗ್ಸೋಕ್ಕಾಯ್ತಾ ಇಲ್ಲ.
ಇವಾಗ ಇದು ಕುಕ್ ಆಗಲಿ, ಕುಕ್ ಆಗಿಬಿಟ್ಟು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇದಕ್ಕೆ ಉಪ್ಪೆಲ್ಲ ಆ್ಯಡ್ ಮಾಡಿ ಇವಾಗ ನೀಟಾಗಿ ಎಲ್ಲ ಕಡೆನೂ ರೊಟೇಟ್ ಮಾಡಿದ್ರೆ ಚೆನ್ನಾಗಿ ಎಲ್ಲ ನೀರಿನಂಶ ಎಲ್ಲ ಬಿಡುತ್ತೆ. ಇದಕ್ಕೆ ಇವಾಗ ಕುಕ್ಕರ್ನ ಮುಚ್ಚೋದು ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತೀನಿ. ನಾನು ಇದಕ್ಕೊಂದು ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ಈ ಕುಕ್ಕರ್ನ ಬಿಟ್ಟಿದ್ದೀನಿ, ಮುಚ್ಚಳ ಹಾಕ್ಬಿಟ್ಟು ಅದು ವಿಸಲ್ ಬರಲಿ. ಅಲ್ಲಿ ತನಕ ನಾವು ಮಸಾಲೆಗೆ ರೆಡಿ ಮಾಡ್ಕೊಂಡು ಮಸಾಲೆ ರುಬ್ಕೊಳ್ಳೋದ, ಆಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಮಸಾಲೆಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ. ನಾನು ಏನೇನು ತಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಮಸಾಲೆಗೆ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ, ನೋಡ್ಬೋದು ಏನೇನು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ ಒಂದೊಂದಾಗಿ ಏನು ಹೇಳೋದಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ, ಅದಕ್ಕೋಸ್ಕರ ಹೀಗೆ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ, ಕಡಲೆ, ಚಕ್ಕೆ ಲವಂಗ ಮತ್ತು ಶುಂಠಿ ಎಲ್ಲ ತಗೊಂಡಿದ್ದೀನಿ. ಇದರಲ್ಲಿ ಒಂದು ಮಿಸ್ ಆಗಿದೆ, ಏನಪ್ಪ ಅಂದರೆ ಕೊತ್ತಂಬರಿ ಸೊಪ್ಪು. ಅದಿಲ್ಲ, ಅದಕ್ಕೆ ನಾನೇನು ಹಾಕೋದಿಲ್ಲ. ಇದ್ರೂ ನಡೆಯುತ್ತೆ, ಇಲ್ಲ ಅಂದರೂ ನಡೆಯುತ್ತಲ್ವ. ಸೊ ಇಲ್ಲಿರಲಿಲ್ಲ, ಅದಕ್ಕೆ ಹಾಕಿಲ್ಲ, ಸ್ಕಿಪ್ ಮಾಡ್ಕೊಳ್ಳಿ ಬೇಕಿದ್ದರೆ. ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೊಬೋದು. ನಾನು ಇಷ್ಟು ಐಟಮ್ ಹಾಕ್ಕೊಂಡು ಮತ್ತು ನಾನು ಸಾಂಬಾರು ಪುಡಿ ಮನೇಲಿ ಸಾಂಬಾರು ಪುಡಿನೇ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಸಾಂಬಾರು ಪುಡಿ ಖಾಲಿಯಾಗಿದೆ, ಮಾಡಿಸಿಲ್ಲ, ಅದಕ್ಕೆ ರೆಡಿಮೇಡೇ ತರಿಸಿಟ್ಕೊಂಡಿದ್ದೀನಿ, ಅದನ್ನೇ ಆ್ಯಡ್ ಮಾಡ್ತೀನಿ. ಅದು ಚೆನ್ನಾಗಿರುತ್ತೆ, ಅದಕ್ಕೆ ಅದನ್ನೇ ಹಾಕ್ತೀನಿ. ಬನ್ನಿ ಮಸಾಲೆ ರುಬ್ಬೋದ ಈಗ. ಫ್ರೆಂಡ್ಸ್, ಇವಾಗ ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ, ಮಸಾಲೆ ರೆಡಿ ಆಯಿತು. ಇವಾಗ ಮಟನ್ಗೆ ಒಗ್ಗರಣೆ ಕೊಡಬೇಕು. ಮಟನ್ ಕುಕ್ಕರ್ದು ವಿಷಲ್ ಕೂಡ ಆರಿದೆ, ಕುಕ್ಕರ್ ಕೂಡ ಆರಿದೆ, ಹಾಗೆ ಮಸಾಲೆನೂ ರೆಡಿಯಾಗಿದೆ. ಇವಾಗ ಸಾಂಬಾರು ಮಾಡಿಬಿಡೋದ ಬನ್ನಿ. ಕುಕ್ಕರಲ್ಲಿರೋ ಮಟನ್ನ ಬೇರೆ ಪಾತ್ರೆಗೆ ಹಾಕೊಂಡು ಅದೇ ಪಾತ್ರೆಯಲ್ಲಿ ಒಗ್ಗರಣೆಗೆ ಹಾಕ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಮಟನ್ ಎಲ್ಲ ಬೆಂದಿದೆ. ಫ್ರೆಂಡ್ಸ್, ಏನಂದರೆ ಕೆಲವೊಬ್ಬರು ಈ ಮಟನ್ನ ಬೆಂದ ಮೇಲೆ ಇದ್ರದ್ದು ನೀರಿನ ಅಂಶ ಇರುತ್ತಲ್ಲ, ಅದೆಲ್ಲ ಚೆಲ್ಬಿಡ್ತಾರೆ. ಆದರೆ ಅದನ್ನ ಚೆಲ್ಲಕ್ಕೆ ಹೋಗ್ಬಾರ್ದು, ಯಾಕಂದರೆ ಮಟನಲ್ಲಿರೋ ಅಂಶ ಎಲ್ಲ ಆ ನೀರಲ್ಲೇ ಬಿಟ್ಕೊಂಡಿರುತ್ತೆ ಅಲ್ವಾ, ಅದನ್ನು ಸೇರಿಸಿ ಹಾಕೊಬೇಕು. ಇಲ್ಲಾಂದರೆ ಸಾಂಬಾರು ಏನೂ ಟೇಸ್ಟೇ ಇರೋದಿಲ್ಲ. ಚಿಕನ್ ಆದರೂ ಓಕೆ, ನೀರನ್ನ ಬೇರೆ ತೆಗೆದು ಚೆಲ್ಲಿದ್ರೆ ಓಕೆ. ಮಟನಲ್ಲಿ ಆ ಥರ ಮಾಡಬಾರ್ದು, ಯಾಕಂದರೆ ಮಟನ್ ತುಂಬಾ ಒಳ್ಳೇದಲ್ವ, ಅದಕ್ಕೋಸ್ಕರ ನಾನೇನು ಚೆಲ್ಲೋದಿಲ್ಲ, ಬೇರೆಯವ್ರಿಗೂ ಗೊತ್ತಿಲ್ಲ. ಇವಾಗ ಇದು ಕುಕ್ಕರು ಕಾದಿದೆ, ಅದಕ್ಕೆ ಎಣ್ಣೆನ ಹಾಕ್ತೀನಿ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಂದು ಸ್ವಲ್ಪ, ಅದನ್ನು ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ನಾವು ಈ ಹೊಸ ಮನೆಗೆ ಬಂದಮೇಲೆ ಫಸ್ಟ್ ಟೈಮ್ ಮಟನ್ ಸಾಂಬಾರನ್ನ ಮಾಡ್ತಾ ಇರೋದು. ಚಿಕನ್ ಮಟನ್ ತುಂಬ ರೇರು ನಾವು ಮಾಡ್ತಿದ್ದು. ಅದೇ ಫಸ್ಟ್ ಟೈಮ್ ಈ ಮನೆಗೆ ಬಂದ ತಕ್ಷಣ ಫಸ್ಟ್ ಮಟನ್ನೇ ಮಾಡ್ತಾ ಇರೋದು. ನಾವು ಈ ಮನೆಗೆ ಬಂದು 5 ಡೇಸ್ ಆಯ್ತು ಅಷ್ಟೇ. ಫಸ್ಟ್ ಇದ್ದೋ ನಾವು ಊರಿಗೆ ಹೋಗ್ಬಿಟ್ಟಿದ್ದೋ, ಮತ್ತೆ ಬಂದ ಇವಾಗ ಅದೇ ಮನೆಗೆ ಬಂದಿದ್ದೀವಿ. ಹಾಗೆ ಋಣ ಎಲ್ಲಿರುತ್ತೆ ಅಲ್ಲಿಗೆ ಬಂದು ಸೇರ್ಬೇಕು ನಾವು, ಏನೂ ಮಾಡೋಕ್ಕಾಗೋದಿಲ್ಲ. ಎಷ್ಟೇ ಸ್ವಂತ ಮನೆ ಇದ್ದರು, ಏನು ಮನೆ ಇದ್ದರು, ಯಾರೇ ಇದ್ದರು, ಯಾರೇ ಹೋದರು, ನಮ್ಮ ಋಣ ಎಲ್ಲಿರುತ್ತೆ ನಾವು ಅಲ್ಲೇ ಇರೋದು. ಯಾರು ಏನು ಮಾತಾಡಿದ್ರು ಅಷ್ಟೇ, ಯಾರು ಏನು ಹೇಳಿದ್ರು ಅಷ್ಟೇ, ನಮ್ಮ ಕೈಲಿ ಏನೂ ಇಲ್ಲ. ಇವಾಗ ನಾನು ಈ ಮಟನ್ನ ಹಾಕೋತಾ ಇದ್ದೀನಿ. ಈಗ ಹಾಕೊಂಡಾಯಿತು. ಈಗ ರುಬ್ಬಿರೋ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಅಲ್ಲಿ ನನ್ನ ಹತ್ರ ಇದೇ ಟ್ರೈಪಾಡ್ ಇರೋದ್ರಿಂದ ನನಗೆ ಅಲ್ಲಿ ಬ್ಯಾಕ್ ಕ್ಯಾಮ್ರಾ ತೋರ್ಸೋಕ್ಕಾಗೋದಿಲ್ಲ. ಫೋನ್ನ ಎತ್ತಿ ಅಲ್ಲೇ ಹಾಕಿ ಮತ್ತೆ ಅಲ್ಲೇ ಹಾಕೋದಾಗೋದಿಲ್ಲ, ಅದಕ್ಕೆ ಇಲ್ಲೇ ತೋರಿಸ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಸಾಲೆಗೆ ಈ ಥರ ನೀರನ್ನ ಹಾಕಿ ಈ ಥರ ಮಾಡೋದ್ರಿಂದ ಉಳಿದಿರೋ ಮಸಾಲೆ ಎಲ್ಲ ಒಂದೇ ಸಲ ಬರುತ್ತೆ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತಿದ್ದೆ, ಆವಾಗಲೇ ಹಾಕಿದ್ದೆ, ನೋಡ್ಕೊಂಡು ಹಾಕೊಳ್ಳಿ. ಬೇಕು ಅಂದರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಹಾಕೊಂಡು ಊಟ ಮಾಡೋದೇನೆ. ನಿಮ್ಗೆ ಆಮೇಲೆ ಸಾಂಬಾರೆಲ್ಲ ಆದಮೇಲೆ ಮತ್ತೆ ತೋರಿಸ್ತೀನಿ. ಫ್ರೆಂಡ್ಸ್, ಸಾಂಬಾರು ರೆಡಿ ಆಯಿತು. ನೋಡ್ತಾ ಇರೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಆದರೆ ಟೇಸ್ಟ್ ಹೆಂಗೆ ಬರುತ್ತೆ ಅಂತ ನಿಜ ಗೊತ್ತಿಲ್ಲ. ಚೆನ್ನಾಗಿ ಬಂದಿರುತ್ತೆ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ ಮಟನ್ ಎಲ್ಲ. ಮಟನ್ ಸಾಂಬಾರು ರೆಡಿ. ಫ್ರೆಂಡ್ಸ್, ಇಲ್ಲೊಂದು ಹಾವೈತೆ ನೋಡಿ, ಭಯ ಆಗುತ್ತೆ ಮುಂದಕ್ಕೆ ಹೋಗೋಕೆ. ಜೂಮ್ ಹಾಕಿ ನೋಡಿ, ಇಲ್ಲ ಐತೆ ನೋಡಿ, ಇಲ್ಲಿ ಇಲ್ಲಿ ಕಾಣಿಸ್ತಾ ಇರ್ಬೋದು ನೀರಾವು. ಈ ಸುಮಾರು ದಪ್ಪನೇ ಆಯ್ತದು, ಹೋಗ್ಬಿಡ್ತು ಫ್ರೆಂಡ್ಸ್. ಅಲ್ಲಿ ಹೋಗ್ತೈತೆ ಅದು ಬಿಲ ಒಳಗೆ ಹೋಗಿ ಮಲ್ಕೊಂಬಿಡ್ತು. ಯಪ್ಪ ದೇವ, ಎಷ್ಟು ದೊಡ್ಡದು. ಅಲ್ಲಿ ಫಸ್ಟು ಅಲ್ಲಿತ್ತು ಅಷ್ಟೇ, ಇವಾಗ ಆಗಲೇ ಇಲ್ಲಿ ಬಂದ್ಬಿಟ್ಟೈತೆ. ನೀರಾವಂತೆ ಅದು. ಈ ಬಿಸಿಲು ಟೈಮಲ್ಲಿ ಅದಕ್ಕೆ ಹುಷಾರಾಗಿ ನೋಡ್ಕೊಂಡು ಓಡಾಡಬೇಕು ಫ್ರೆಂಡ್ಸ್. ಯಪ್ಪ ಭಯನೇ, ಇಲ್ಲಿ ಬಂದರೆ ಇದೇ ಪ್ರಾಬ್ಲಮ್ಮು. ಹಾವು ಹಾವು ಹಾವು, ಎಲ್ಲಿ ನೋಡಿದ್ರು ಹಾವು. ಬಿಲ ಐತಲ್ಲ ಅಲ್ಲೋಯ್ತು, ಅಲ್ಲಿ ಗೂಡೊಳಗೆ.
ಅಲ್ಲೈತೆ ಒಳಗೆ ಮಲ್ಗೈತೆ ಸುತ್ಕೊಂಡು, ಕಾಣಿಸಲ್ಲ.
ಮನೇಲಿ ಚಿಕ್ಕದು.
ಸಾಂಬಾರು ರೆಡಿ ಆಗಿದೆ. ನಮ್ಮ ಮನೆಯವ್ರು ಬಂದರೆ ಊಟಕ್ಕೆ ಹಾಕ್ಕೊಡ್ಬೇಕು. ಬರ್ತಾರೋ ಏನೋ ಗೊತ್ತಿಲ್ಲ ಮಧ್ಯಾಹ್ನಕ್ಕೆ, ಇಲ್ಲಾಂದ್ರೆ ಸಂಜೆನೇ ಅವ್ರು ಬರೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರು, ಕಮೆಂಟು ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you, bye bye.